ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಒಂದು ವಿಚಾರದ ಬಗ್ಗೆ ಸ್ವಲ್ಪ ಪ್ರಸ್ತಾಪ ಮಾಡಬೇಕು. ಧರ್ಮಸ್ಥಳ ಅಥವಾ ಬೆಳ್ತಂಗಡಿಯಲ್ಲಿರುವಂತಹ ಪ್ರಭಾವಿ ಯಾರು ಅನ್ನುವಂತಹ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಿತ್ತು. ಈ ಪ್ರಶ್ನೆಗೆ ಉತ್ತರ ಎಂಬಂತೆ ಒಂದಷ್ಟು ಕುತೂಹಲಕಾರಿ ಬೆಳವಣಿಗೆಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ನಡೀತಾ ಇದೆ. ಪೊಲೀಸರನ್ನ ಹಿಡಿತದಲ್ಲಿ ಹಿಡ್ಕೊಳ್ಳುವಂಥ ವ್ಯಕ್ತಿ, ಪೊಲೀಸರು ಅವನು ಹೇಳಿದ್ದ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ಆ ವ್ಯಕ್ತಿಯ ಹಿನ್ನೆಲೆ ಏನು ಅನ್ನೋದು ಕೂಡ ಜಗಜ್ಜಾಹಿರವಾಗ್ತಾ ಇದೆ. ಸ್ನೇಹಿತರೆ, ಒಂದು ವಿಚಾರದ ಬಗ್ಗೆ ನನಗೆ ಮಾಹಿತಿ ಬಂತು. ನಿನ್ನೆ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾಗಳಲ್ಲಿ ಅದರ ವೈರಲ್ ಆಗ್ತಾ ಇತ್ತು. ಅದ್ರ ಬಗ್ಗೆ ಏನು ಅದೇನಾಗಿದೆ ಅಂತ ಹೇಳ್ಬಿಟ್ಟು ಅದರ ಎಫ್ ಐ ಆರ್ ಕಾಪಿ ತರಿಸ್ಕೊಂಡಾಗ ಶುಭಾರೈ ಎನ್ನುವಂತಹ ಒಂದು ಮಹಿಳೆ ಸಾಮಾಜಿಕ ಮಾಧ್ಯಮದಲ್ಲಿ ಧರ್ಮಸ್ಥಳದ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಾ ಇದ್ದ ಕಾರಣ ಅವರ ಮೇಲೆ ಕೊಲೆ ಆರೋಪ, ಅಂದರೆ ಕೊಲೆ ಮಾಡಿರುವ ಅಥವಾ ಕೊಲೆ ಮಾಡುವ ಪ್ರಯತ್ನ ಮಾಡಿರುವಂತಹ ಒಂದಷ್ಟು ಶಂಕೆಯನ್ನು ವ್ಯಕ್ತಪಡಿಸಿ ಅವ್ರ ಮೇಲೆ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅವನಿಗೆ ಆಕ್ಸಿಡೆಂಟ್ ಆದಾಗ ಇದು ಧರ್ಮಸ್ಥಳ ದೈವದ ಶಾಪ ಅನ್ನುವಂಥ ರೀತಿಯಲ್ಲಿ ಪೋಸ್ಟನ್ನು ಬರ್ಕೊಂಡಿರ್ತಾರೆ. ಆ ಪೋಸ್ಟನ್ನು ಬರೆದಿದ್ದ ಕಾರಣಕ್ಕೆ ಪೊಲೀಸವರು ಅವರ ಮೇಲೆ ನಾನ್ ಬೇಲೆಬಲ್ ಅಫೆನ್ಸ್ ಅನ್ನ ಬುಕ್ ಮಾಡ್ತಾರೆ. ಸೊ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಜೈನ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು, ಅಂತ ನನ್ನ ಮಕ್ಕಳು ಜೈನರು, ಇಂಥ ನನ್ನ ಮಕ್ಕಳು ಜೈನರು, ಅಂಥವ್ರು ಜೈನರು, ದುಡ್ಡಿದೆ ನನ್ನ ಮಕ್ಕಳ ಹತ್ರ ಅನ್ನೋಂಥ ಮಾತುಗಳನ್ನಾಡಿದ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೆ ಇವತ್ತಿಗೂ ಕೂಡ ಪ್ರಕರಣ ದಾಖಲಾಗಿಲ್ಲ, ಎಫ್ ಐ ಆರ್ ಆಗಿಲ್ಲ. ಎಫ್ ಐ ಆರ್ ಆಗಿದೆಯೋ ಏನೋ ಗೊತ್ತಿಲ್ಲ, ಕ್ರಮ ಅಂತೂ ಕೈಗೊಂಡಿಲ್ಲ. ಅದೇ ಒಬ್ಬ ತನುಷ್ ಶೆಟ್ಟಿ ಅಂತ, ಅಂದ್ರೆ ತಿಮರೋಡಿಯವರ ತಮ್ಮನ ಮಗ, ಅವನು ನನ್ನ ಕೊಲೆ ಮಾಡಿರೋ ಮಾಡಕ್ಕೆ ಪ್ರಯತ್ನ ಪಟ್ಟರು ಅನ್ನುವಂಥ ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಿದ್ದಂಗೆನೆ ಆಕೆಯ ಮೇಲೆ ಕೇಸಾಗುತ್ತೆ. ಒಂದು ಸಮುದಾಯವನ್ನ ಬೈಕೊಳ್ತಾನೆ, ಪೊಲೀಸರನ್ನ ಬಾಯಿಗೆ ಬಂದಂಗೆ ಬೈತಾನೆ, ಲಿಟ್ರಲಿ ಬೈತಾನೆ ಪೊಲೀಸವ್ರಿಗೆ, ಕೋರ್ಟನ್ನು ಬೈತಾರೆ, ಜಡ್ಜ್ಗಳನ್ನ ಬೈತಾರೆ. ಇವತ್ತವರೆಗೂ ಯಾಕೆ ಕೇಸ್ ಆಗ್ತಾ ಇಲ್ಲ? ಅಲ್ಲಿನ ಪೊಲೀಸರ ಮೇಲೆ ನನಗೀಗ ಅನುಮಾನ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಏನ್ ನಡೀತಾ ಇದೆ ಬೆಳ್ತಂಗಡಿಯಲ್ಲಿ? ಎಲ್ಲ ಏನಿಲ್ಲ ರೀ, ಸಣ್ಣ ಪುಟ್ಟ ಹೇಳಿಕೆ ಕೊಡ್ತಿದ್ದಂಗೆ ನಮ್ಮನ್ನೇ ಕರೆಸ್ತೀರ ಸ್ಟೇಷನ್ಗೆ. ಸಣ್ಣ ಪುಟ್ಟ ಹೇಳಿಕೆ ಕೊಡ್ತಿದ್ದಂಗೆನೆ ಸ್ಟೇಷನ್ಗೆ ಕರೆಸ್ತೀರಿ, ಸ್ಟೇಷನ್ ಅರೆಸ್ಟ್ ಮಾಡ್ತೀರಿ, ಡ್ರಿಲ್ ಮಾಡ್ತೀರಿ. ಮಹೇಶ್ ಶೆಟ್ಟಿ ತಿಮರೋಡಿನ ಇನ್ನ ಒದ್ದು ಒಳಗೆ ಯಾಕೆ ಹಾಕಿಲ್ಲ? ಇದು ಸಾರ್ವಜನಿಕರಲ್ಲಿರುವಂತಹ ಪ್ರಶ್ನೆಗಳು. ಇನ್ನ ಜೈನ ಸಮುದಾಯದವರು ಒಂದೊಂದು ತಲೆ ಇಟ್ಕೊಳ್ಳಿ, ನೀವು ಇಡೀ ಕರ್ನಾಟಕದಲ್ಲಿರುವಂಥದ್ದು ಬರೀ ನಾಲ್ಕೂವರೆಯಿಂದ ಐದು ಲಕ್ಷ ಜನ ಇದ್ದೀರಾ ಅಷ್ಟೇ. ವಿನಾಶದ ಹಂಚಿನಲ್ಲಿರುವಂತಹ ಯಾವುದಾದ್ರೂ ಒಂದು ಸಮುದಾಯ ಇದ್ರೆ ಅದು ಜೈನ ಸಮುದಾಯ. Don't take me wrong, ನಾನು ಸತ್ಯ ಮಾತಾಡ್ತಾ ಇದ್ದೀನಿ. ಹುಡುಕಬೇಕಾಗತ್ತೆ ಜೈನರನ್ನ ನೀವು ಮುಂದಿನ ದಿನಗಳಲ್ಲಿ. ಜೈನರಲ್ಲಿದ್ದಾರಾ ಇಲ್ಲಿದ್ದಾರಾ ಅಂತ. ಜನಸಂಖ್ಯೆ ಇಲ್ಲ ನಿಮ್ಮಲ್ಲಿ.
ನಿಮ್ಮಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರೂ ಪ್ರತಿಭಟಿಸುವಂತಹ ಧೈರ್ಯ ಬರ್ತಾ ಇಲ್ವಲ್ಲ, ಅದು ನನಗೆ ಕಾಡ್ತಾ ಇರುವಂತಹ ಪ್ರಶ್ನೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ. ವೀರೇಂದ್ರ ಹೆಗ್ಗಡೆ ಅವರು ಬೈದ್ರು, ಅವರು ಹಿಂದೂ ಧಾರ್ಮಿಕ ಕ್ಷೇತ್ರದ ನಡೆಸ್ತಾ ಇದ್ರು ಕೂಡ ಸಮುದಾಯ ನಿಮ್ಮ ಸಮುದಾಯದವರೇ ಅಲ್ವಾ, ಒಂದು ಸ್ವಲ್ಪ ಧ್ವನಿ ಕೊಟ್ರ? ನನ್ನ ಪ್ರಕಾರ ಅಂತೂ ನಾನಂತೂ ನೋಡ್ಲಿಲ್ಲ. ಅಟ್ಲೀಸ್ಟ್ ಬಿಟ್ಬಿಡಿ ವೀರೇಂದ್ರ ಹೆಗ್ಗಡೆ ಅವ್ರು ಬೇಡ, ನಿಮ್ಮ ಸಮುದಾಯದ ಬಗ್ಗೆ ನೀವು ಅಂಥವ್ರು ಜೈನ್ರಿಂಥವ್ರು ಅಂತ ಹೇಳಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯ ಬಗ್ಗೆ ನಿಮ್ಮಲ್ಲಿ ಯಾರಾದರೂ ಒಬ್ರು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾದ್ರ? ಜೈನರು ಬಿಸ್ನೆಸ್ ಅಲ್ಲಿ ಚೆನ್ನಾಗಿದ್ದಾರೆ, ಜೈನರು ಚಾರಿಟಿ ವರ್ಕ್ಸ್ ಚೆನ್ನಾಗಿ ಮಾಡ್ತಾರೆ, ಜೈನರು ಸೇವೆ ಮನೋಭಾವ ಇದೆ, ಜೈನರು ಅಹಿಂಸಾ ಪರಮ ಧರ್ಮ ಅನ್ನುವಂತಹ ಒಂದು ಹೇಳಿಕೆಗಳನ್ನ ನಂಬ್ಕೊಂಡು ಬದುಕ್ತಾ ಇರುವಂತಹ ಒಂದು ಸಮುದಾಯ, ಒಂದು ಧರ್ಮ ಎಲ್ಲ ಸರಿ. ಆದ್ರೆ ನಿಮ್ಮನ್ನ ನೀವು ರಕ್ಷಿಸಿಕೊಳ್ಳಲಾಗದ ಸ್ಥಿತಿಗೆ ಹೋಗ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಇಡೀ ದೇಶದಲ್ಲಿ ಏನು ಅಬ್ಬಬ್ಬ ಅಂದ್ರೆ ನಲವತ್ತೈದರಿಂದ ಐವತ್ತು ಲಕ್ಷ ಜನ ಇದ್ದೀರಾ ನೀವು. ಕರ್ನಾಟಕದಲ್ಲಿ ಒಂದು ಹತ್ತರ ಹತ್ತು ಪರ್ಸೆಂಟು ಐದು ಲಕ್ಷ ಜನ ಇರ್ಬೋದಿದ್ರೆ. ನೀವು ಗಟ್ಟಿಯಾಗಬೇಕು, ನೀವು ಗುದ್ದಾಡಬೇಕು. ನಾನು ತುಂಬ ಜೈನ ಸಮುದಾಯದ ಬಗ್ಗೆ ಏನೋ ಅನಾಲಿಸಿಸ್ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಬಗ್ಗೆ ನಾನು ಡೀಪ್ ಸ್ಟಡಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಆದರೆ ಒಬ್ಬ ಜೈನ ಹಿಂದೂ ಧರ್ಮದ ಒಂದು ಭಾಗನೇ, ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಅಲ್ಪಸಂಖ್ಯಾತರಾಗಿರ್ಬೋದು ನಿಮ್ಮ ಜ ಸಮುದಾಯದ ಅನುಸಾರವಾಗಿ ನೋಡಿದ್ರೆ, ಆದರೆ ಧರ್ಮದ ಅನುಸಾರವಾಗಿ ನೋಡಿದ್ರೆ ನೀವು ಹಿಂದೂ ಧರ್ಮದ ಭಾಗನೇ, ಹಿಂದೂ ಧರ್ಮದಲ್ಲಿ ಗಟ್ಟಿಯಾಗಿದ್ದೀರಿ, ನೀವು ಬಹುಸಂಖ್ಯಾತರಾಗಿ ನಿಲ್ಲಬಹುದು. ಆದರೆ ನಿಮ್ಮಲ್ಲಾಗುವಂತಹ ಕೆಲವೊಂದಷ್ಟು ಪ್ರಕ್ರಿಯೆಗಳನ್ನ ಪ್ರತಿಭಟಿಸುವಂತಹ ಶಕ್ತಿ ನಿಮ್ಮಲ್ಲಿದ್ರೆ ಮಾತ್ರ ಸಾಧ್ಯ ಇದು. ನಿಮ್ಮಲ್ಲಿ ಏನೇ ಯಾರೇ ಮಾತಾಡಿದ್ರು ನನಗೆ ಯಾಕೆ, ವೀರೇಂದ್ರ ಹೆಗ್ಗಡೆ ಅವ್ರು ನೋಡ್ಕೋತಾರೆ, ಬಿಟ್ಬಿಡು. ಜೈನ ಸಮುದಾಯಕ್ಕೆ ಬಂದ್ರೆ ನನಗೆ ಯಾಕೆ, ನಾನು ಕೇಳಿಸ್ಕೊಳ್ಳೋದೇ ಇಲ್ಲ, ಬಿಟ್ಟುಬಿಡು. ಈ ಒಂದು ನಿಮ್ಮ ಮನಸ್ಥಿತಿಗಳು ನಿಮ್ಮ ಸಮುದಾಯವನ್ನ ಇವತ್ತು ನೋವಿಗಿಡಿಸ್ತಾ ಇದೆ, ಕಷ್ಟಕ್ಕೆ ಸಿಲುಕಿಸ್ತಾ ಇದೆ. ಈ ವಿಚಾರವಾಗಿ ಅಟ್ಲೀಸ್ಟ್ ಪ್ರತಿಭಟನೆ ಮಾಡಿ. ಪ್ರತಿಭಟನೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಹೇಳ್ತಿಲ್ವಾ, ಒಂದು ಸೌಂಡು ವಾಯ್ಸ್ ಧ್ವನಿ ಎತ್ತಿ, ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿ ಸಾಕು. ಧ್ವನಿ ಎತ್ತಾ ಇಲ್ವಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಎಷ್ಟು ಪ್ರಭಾವಿ ಅಂತ ಈ ಎಲ್ಲ ಪ್ರಸಂಗಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಯ ಹಿಂದೆ ಯಾರಿದ್ದಾರೆ? ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮುಟ್ಟಾಳ, ಇವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇನ್ಫ್ಲೂಯೆನ್ಷಿಯಲ್ ಆಗಿ ಕೆಲಸ ಮಾಡಲು ಹೊರಟಿದ್ದಾರೆ. ಪೊಲೀಸರು ಜೈನ ಸಮುದಾಯದವರು ಕೊಟ್ಟಂತ ಕಂಪ್ಲೇಂಟನ್ನು ಎಫ್ ಐ ಆರ್ ಮಾಡ್ತಾರೆ, ಎಫ್ ಐ ಆರ್ ಮಾಡಿ ಕ್ರಮ ಕೈಗೊಳ್ಳಲ್ಲ. ಅದೇ ತನುಷ್ ಶೆಟ್ಟಿ ಹೋಗ್ತಿದ್ದಂಗೆ F I R non bailable offence ಅಂತ ಹಾಕಿ, ನಾನ್ ಬೇಲಬಲ್ ಕೇಸನ್ನ ಹಾಕಿ ಶುಭಾರಾಯ್ ಮತ್ತೆ ಬೊಳ್ಳಂಗಡಿ ಅನ್ನುವಂಥ ಒಬ್ಬ ಪತ್ರಕರ್ತರ ಮೇಲೆ ಕೇಸ್ ಆಗುತ್ತೆ ಅನ್ನುವಂತಹ ವಿಚಾರಗಳು ನನಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಗೊತ್ತಾಯ್ತು. ಇದನ್ನ ನೋಡಿದಾಗ ನನಗನ್ಸಿದ್ದು, ಇದು ತಿಮರೋಡಿ ತಪ್ಪು ಅಥವಾ ಧರ್ಮಸ್ಥಳದ ತಪ್ಪು ಅಥವಾ ಯಾರೋ ಹೋರಾಟಗಾರರ ತಪ್ಪು ನಾನು ಹೇಳಲಿಕ್ಕೆ ತಯಾರಿಲ್ಲ. ನಿಮ್ಮ ಸಮುದಾಯದ ತಪ್ಪು. ನಿಮ್ಮ ಸಮುದಾಯಕ್ಕೆ ನೀವೇ ರಕ್ಷಕರಾಗಬೇಕು, ನಿಮ್ಮ ಸಮುದಾಯವನ್ನು ನೀವೇ ರಕ್ಷಣೆ ಮಾಡಬೇಕು. ಇದನ್ನ ತಲೆಯಲ್ಲಿ ಇಟ್ಕೊಬಿಡಿ. ಯಾರೋ ಇನ್ನೊಬ್ಬ ಬಂದು ನನ್ನ ಸಮುದಾಯವನ್ನು ರಕ್ಷಣೆ ಮಾಡ್ತಾನೆ ಅನ್ನೋದು ದೊಡ್ಡ ಸುಳ್ಳು. ನಿಮ್ಮ ಪರವಾಗಿ ಧ್ವನಿ ಎತ್ತಬೋದೇನೋ, ಒಂದು ನಾಲ್ಕೈದು ಜನ ಬಂದು ಏಯ್ ಪಾಪ ಯಾಕ್ರಿ ಹಂಗೆ ಮಾಡ್ತಾ ಇದ್ರಿ ಅಂತ ಹೇಳ್ಬೋದೇನೋ. ಆದರೆ ನಿಮ್ಮ ಸಮುದಾಯಕ್ಕೆ ಏನಾದರೂ ನೋವಾದಾಗ, ನಿಮ್ಮ ಸಮುದಾಯ ವಿನಾಶದ ಹಂಚಿಗೆ ಹೋಗ್ತಾ ಇರಬೇಕಾದ್ರೆ ನಿಮ್ಮ ಸಮುದಾಯವನ್ನ ರಕ್ಷಿಸಿಕೊಳ್ಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ. ಅದನ್ನ ನೀವೇ ಮಾಡಬೇಕು. ನಿಮ್ಮ ಸಮುದಾಯದಲ್ಲಿ ಜೈನ್ ಸಮಾಜ ಇದೆ, ಜೈನ್ ಸಂಘಟನೆಗಳಿವೆ, ನಿಮಗೆ ಸಂಬಂಧಪಟ್ಟಂತಹ ಎನ್ ಜಿ ಒಗಳಿವೆ, ನಿಮಗೆ ಸಂಬಂಧಪಟ್ಟಂತಹ ಕಂಪನಿಗಳಿವೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತ ಮನೆತನಗಳು ಜೈನ್ ಕುಟುಂಬಗಳಿವೆ. ಯಾಕೆ ಇಷ್ಟೆಲ್ಲ ಇದ್ರೂ ನಿಮ್ಮ ಕೈಯಲ್ಲಿ ನಿಮ್ಮ ಧರ್ಮವನ್ನು ಬೈದಾಗ, ನಿಮ್ಮ ಜಾತಿಯನ್ನ ಬೈದಾಗ, ನಿಮ್ಮ ಜಾತಿಯ ಹೆಸರು ಹೇಳ್ಕೊಂಡು ಬೈದಾಗ ನೀವು ಅದ್ರ ಬಗ್ಗೆ ಸೌಂಡ್ ಯಾಕೆ ಮಾಡ್ತಾ ಇಲ್ಲ? ಇಲ್ಲಿ ಮಂಗಳೂರು ಭಾಗದಲ್ಲಿರುವಂಥ ಜೈನರು ಮಾತ್ರ ಏನೋ ಸಪ್ರೇಟ್ ಅಂತನ ಏನಾದರೂ ಸೈಡ್ ವಿಂಗ್ ಮಾಡಿ ಇಟ್ಟಿದ್ದೀರಾ? ನನಗೆ ಗೊತ್ತಾಗ್ತಾ ಇಲ್ಲ. ಇದು ನಾನು ನೇರವಾಗಿ ಜೈನ ಧರ್ಮದಲ್ಲಿರುವಂತಹ ಒಂದಷ್ಟು ಆಮ್, ಅಸಹಿಷ್ಣುತೆನೋ ಸಹಿಷ್ಣುತೆ ಬಗ್ಗೆನೋ ನನಗೆ ಗೊತ್ತಿಲ್ಲ. ಇವತ್ತು ನಾನು ಮಾತಾಡಬೇಕು ಅಂತ ಅನಿಸ್ತು, ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮಲ್ಲಿರುವಂತಹ ಸಹಿಷ್ಣುತೆಯನ್ನು ಕಡಿಮೆ ಮಾಡಿ ಪ್ರತಿಭಟಿಸುವಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಇದೊಂದೇ ನಿಮ್ಗೆ ಹೇಳೋಕ್ಕಾಗೋದು, ಬೇರೆ ಇನ್ನೇನು ನಾನು ಹೇಳಲಿಕ್ಕೆ ತಯಾರಿಲ್ಲ. ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಬೈತಾನೆ ಬೈಕೊಳ್ಳಿ, ನನ್ನ ಸಮಾಜಕ್ಕೆ ಬೈತಾನೆ ಬೈಕೊಳ್ಳಿ, ನನಗೆ ಬೇಕಾದ್ರೆ ನನ್ನ ಬಿಸ್ನೆಸ್ ಚೆನ್ನಾಗಿರ್ಬೇಕು, ನನ್ನ ನಾನು ನಾನು ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು. ಮುಂದಿನ ದಿನಗಳಲ್ಲಿ ಜೈನರಲ್ಲಿದ್ದಾರೆ ಅಂತ ಹುಡುಕಬೇಕು. ಉಳಿಲಿ, ವೈವಿಧ್ಯತೆಯ ದೇಶ ಇದು, ಎಲ್ಲ ಜಾತಿ ಧರ್ಮಗಳು ಉಳಿಬೇಕು. ಇದು ಇವತ್ತಿನ ಪರಿಸ್ಥಿತಿ. ನೋಡಿ ಏನ್ ಮಾಡಬೇಕು ಅಂತ ನೀವೇ ಯೋಚನೆ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.